ಎಳ್ಳೆಣ್ಣೆ ದೀಪ ಹಚ್ಚಬೇಕಾದ್ರೆ ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ, ಹರಳೆಣ್ಣೆ ದೀಪ ಮಾತ್ರ ಹಚ್ಚಕ್ಕೆ ಹೋಗಬೇಡಿ ಮನೆ ಒಳಗೆ. ಗಂಡ ಹೆಂಡತಿ ಮಕ್ಕಳು ಎಲ್ಲ ಬೇರೆ ಬೇರೆ ಆಗ್ಬಿಡ್ತಾರೆ, ಛಿದ್ರ ಆಗ್ಬಿಡ್ತಾರೆ, ಹುಷಾರ್. ಅದೇನಿದ್ರು ತಂತ್ರ ಪ್ರಯೋಗ ಅಂದರೆ ಮನೆಯಿಂದ ಆಚೆ ಹತ್ತಿದ ಮಾತ್ರ ಹರಳೆಣ್ಣೆ. ಕೆಲವರು ಏನಪ್ಪ ಗೊತ್ತಾ, ಎಣ್ಣೆ ಜೊತೆ ಹರಳೆಣ್ಣೆನೂ ಹಚ್ಕೊತ ತಲೆಗೆ ಹಚ್ಕೊತೀವಿ, ತಲೆಗೆ ಹಚ್ಕೊಳ್ಳೋದು ಬೇರೆ, ದಾರಿದ್ರ ಹೋಗಕ್ಕೆ ಅದಕ್ಕೆ ಬೇರೆ ಕತೆ ಕಾರ್ಯಕ್ರಮನೇ ಮಾಡೋಣ. ಆದರೆ ಮನೆ ಒಳಗೆ ಹರಳೆಣ್ಣೆನ ಕೆಲವರು ಸೇರಿಸ್ಬಿಡ್ತಾರೆ, ದಯವಿಟ್ಟು ಸೇರಿಸ್ಬೇಡಿ. ಮನೇಲಿ ಅದಕ್ಕೆ ಗಲಾಟೆಗಳು, ಘರ್ಷಣೆಗಳು, ಮಕ್ಕಳು ತಂದೆ ತಾಯಿಯಿಂದ ದೂರ ಆಗೋದು ಇದಕ್ಕಾಗತ್ತೆ. ಸೊ ದೀಪ ಹಚ್ಚಬೇಕಾದ್ರೆ ಜ್ಞಾಪಕ ಇಟ್ಕೊಳ್ಳಿ, ದೀಪ ಏನಿದೆ ಆ ಬತ್ತಿ ನೋಡಬೇಕಾದ್ದು ಪೂರ್ವ ಅಥವಾ ಉತ್ತರ, ಜ್ಞಾಪಕ ಇಟ್ಕೊಳ್ಳಿ. ದೀಪ ಬತ್ತಿ ಹಚ್ಚಿರ್ತಿರಲ್ಲ, ಅದು ನೋಡಬೇಕಾದ್ದು ಪೂರ್ವ ಅಥವಾ ಉತ್ತರ. ದೇವ್ರ ಮನೆ ಒಳಗಾದ್ರೂ ಅದು ಪೂರ್ವಕ್ಕೆ ನೋಡೋ ಥರ ಇಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಅಕಸ್ಮಾತ್ ದುಡ್ಡು ಬರ್ತಾ ಇಲ್ಲ, ತುಂಬ ದಿವಸದಿಂದ ಸಾಲ ಜಾಸ್ತಿ ಇದೆ, ಋಣಬಾಧೆ ಮಾಡಬೇಕು ಅಂಥವ್ರೇನು ಮಾಡಿ, ಮಣ್ಣಿನ ದೀಪದ ಕೆಳಗೆ ಫ್ರೆಶ್ ಆಗಿರೋ ಸೆಗಣಿ, ಹಸುದು ಫಸ್ಟ್ ಕ್ಲಾಸ್ ಆಗಿರೋದು, ಕಪ್ಪು ಕಪ್ಪಿಲ್ಲ ಅಂತಿರುತ್ತೆ ಹಸು, ಆ ಹಸು ಸೆಗಣಿ ತೊಗೊಂಬಂದು ಕೆಳಗಿಟ್ಟು ಆ ಸೆಗಣಿ ಮೇಲೆ ಒಂಚೂರು ಅರ್ಶಿನ ಹಾಕಿ ಕುಂಕುಮ ಹಾಕಿ ಅದರ ಮೇಲೆ ದೀಪ ಇಡಿ, ಆಮೇಲೆ ಹಚ್ಚಿ. ಆಗ ಕಾಳಭೈರಂ ದರ್ಶಯಾಮಿ ವಾರಣಾಸ್ಯಂ ಭೈರವೋ ದೇವೋ ಸಂಸಾರ ಭಯನಾಶನಂ ಅನೇಕ ಜನ್ಮಕೃತಂ ಪಾಪಂ ದರ್ಶನೇನೆ ವಿನಶ್ಯತಿ. ಆಗ ಋಣ ತೀರುತ್ತೆ, ಸಾಲ ತೀರುತ್ತೆ, ದುಡ್ಡು ಆಕರ್ಷಣೆ ಆಗುತ್ತೆ ಅಂತ ಹೇಳ್ತೆ.